Hello hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ನಿಮಗೊಂದು ಇವತ್ತು ಒಂದು ವಿಡಿಯೋ ತೋರಿಸ್ಬೇಕು. ನಮ್ಮ ಮನೆಯವರು ಗದ್ದೆ ಕೆಲಸ ಮಾಡಬೇಕಾದ್ರೆ ಅದರೊಳಗಡೆ ಆಮೆ ಸಿಕ್ಕಿದೆ ನೋಡಿ. ನಾನು ನೋಡೇ ಇರಲಿಲ್ಲ, ಅವರು ವಿಡಿಯೋ ಮಾಡ್ಕೊಬಂದಿದ್ದಾರೆ ನಮಗೆ ತೋರಿಸ್ಬೇಕು ಅಂದ್ಬಿಟ್ಟು. ತುಂಬ ದಪ್ಪ ಆಮೆ ಏನಲ್ಲ, ಚಿಕ್ಕ ಆಮೆನೇ ನೋಡಿ. ಸುಮಾರು ಚಿಕ್ಕ ಅಂದರೆ ತೀರಾ ಚಿಕ್ಕದೇನಲ್ಲ, ಒಂದು ಕಾಲು ಕೆ ಜಿ ಬರ್ಬೋದು ಅನಿಸುತ್ತೆ. ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ನೀರೊಳಗಡೆ ಎಲ್ಲ ಹಾಕಿದರೆ ಚ ನಾನು ಹೇಳ್ದೆ ಮನೆಗೆ ತೊಗೊಬರ್ ತೊಗೊಬರೋಕ್ಕಾಗ್ತಿರ್ಲಿಲ್ವ, ನೋಡ್ತಿದ್ವಲ್ಲ ನಾವೆಲ್ಲ ಅಂತ. ಏ ತೊಗೊಂಡೋಗ್ಬಾರ್ದು ಮನೆಗೆ ಅಂತ ಹೇಳಿದರು, ಅದಕ್ಕೆ ತರಲಿಲ್ಲ ಅಂದರು. ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಆಮೆಗಳು ತುಂಬ ಸಿಗವು, ದಪ್ಪ ದಪ್ಪ ಆಮೆ ಎಲ್ಲ ಸಿಗವು. ನಮ್ಮ ಅಮ್ಮನ ಮನೆ ತೊಟ್ಟಿ ಮನೆ ಆಗಿರೋದ್ರಿಂದ ಒಂದು ಸಲ ತೊಟ್ಟಿಗೆ ಬಿದ್ದಿತ್ತದು ಆಮೆ. ನಾವೇನು ಮಾಡ್ತಿದ್ದೋ ಅವಾಗ ಅಂದರೆ, ಇದರಲ್ಲಿ ಎರಡೆರಡು ಥರ ಆಮೆಗಳು ಸಿಗುತ್ತೆ. ಒಂದು ಮುಳ್ಕಟ್ಟು ಆಮೆ ಅಂತಲೂ ಏನೋ ಸಿಗುತ್ತೆ, ಅದನ್ನು ಮನೇಲಿ ಯಾರೂ ಇಟ್ಕೊಳ್ಳಲ್ಲ, ಅದು ನೋಡಿದ್ರೆ ಗೊತ್ತಾಗುತ್ತೆ. ಮಾಮೂಲಿ ನಾರ್ಮಲ್ ಆಮೆ ಒಂದು ಸಿಗುತ್ತೆ. ಅದಕ್ಕೆ ಅನ್ನ ಹಾಕಿ ಎಲ್ಲ ನಾನು ಸಾಕ್ಕೊತೀನಿ ನಾನು ಸಾಕ್ಕೊತೀನಿ, ನಮ್ಮ ಮನೆ ಆಮೆ ಇದೆ ಆಮೆ ಇದೆ ಅಂತ ಆ ಥರ ಇಟ್ಕೊಳ್ಳೋವು. ಇದು ನೀರಲ್ಲೂ ಇರುತ್ತೆ, ಭೂಮಿಲೂ ಇರುತ್ತೆ, ಎಲ್ಲೂ ಸಾಯೋದಿಲ್ಲ ಇದು. ನಮ್ಮ ಆ ಥರ ಇದ್ದಾಗ ನಮ್ಮದು ಇನ್ನೊಂದು ದೊಡ್ಡ ಟ್ಯಾಂಕ್ ಇದೆ. ಆ ಟ್ಯಾಂಕ್ ಒಳಗಡೆ ಬಿಟ್ಟಾಗ ನೀರು ಫುಲ್ ತುಂಬಿದಾಗ ಅದು ಹೊಟ್ಟೆ ಹೋಗ್ಬಿಡು ಹೊಟ್ಟೋಗಿತ್ತು. ಸುಮಾರು ಸಲ ತಂದು ತಂದು ಅದರೊಳಗಡೆ ಸಿಕ್ತಾಗೆಲ್ಲ ಬಿಟ್ಟಿದ್ದು. ಅದು ನೀವು ಫುಲ್ ಒಂದೆರಡು ಮೂರು ದಿನ ಮಾತ್ರ ಇರೋದು, ಆಮೇಲೆ ನೀರು ತುಂಬಿದ ಮೇಲೆ ಫುಲ್ ಹೊಟ್ಟೋಗ್ತಾ ಇತ್ತು. ನೋಡೋಕ್ಕೆ ಒಂಥರ ಖುಷಿ ಆಗೋದು. ಈಗಿನ ಮಕ್ಕಳು ನೋಡಿಲ್ವಲ್ಲ, ಅದಕ್ಕೆ ಇದನ್ನು ಮನೆಗೆ ತೊಗೊಬರ್ಬೇಕಾಗಿತ್ತು ಅಂತ ಹೇಳ್ದೆ. ಮನೆಗೆ ಯಾರೋ ತೊಗೊಂಡೋಗ್ಬಾರ್ದು ಅಂತ ಹೇಳಿದ್ರು, ಅದಕ್ಕೆ ನಾನು ತರಲಿಲ್ಲ ಅಂತ ಹೇಳಿದ್ರು ನಮ್ಮ ಮನೆಯವರು. ಇಲ್ಲೇ ನಮ್ಮ ಪಕ್ಕದಲ್ಲಿ ಬಾವಿ ಇದೆಯಲ್ಲ ನಮ್ಮ ಮನೆ ಪಕ್ಕ, ಅಲ್ಲಿದೆ ಚಿಕ್ಕ ಚಿಕ್ಕದ ಆಮೆ. ಆದರೆ ಮಕ್ಳಿಗೆ ತೋರ್ಸೋಕೆ ಭಯ, ಬಗ್ಗಿ ನೋಡಿ ಒಂದಿನ ತೋರಿಸ್ಬಿಟ್ರೆ ದಿನಾಲೂ ನೋಡ್ತಾರಲ್ಲ ಅದನ್ನು ಬಗ್ಗಿ ಬಗ್ಗಿ ಅಂದ್ಬಿಟ್ಟು. ಅದು ಬೇರೆ ನಮ್ಮದು ಚಿಕ್ಕದು ಬಾವಿ ಇರೋದ್ರಿಂದ ಅವ್ರಿಗೆಲ್ಲ ತೋರ್ಸೋಕ್ಕೆ ಆಗಲ್ಲ. ನೋಡಿ, ಗದ್ದೆಗೆ ನಾವು ಹೋಗ್ಬೇಕಾಗಿತ್ತು ಅದು ಸಿಕ್ಕಿದಾಗ. ಅವ್ರೇನೋ ಗದ್ದೆ ಕೆಲಸ ಮಾಡಬೇಕಾದ್ರೆ ಅದರೊಳಗಡೆ ಸಿಕ್ಕಿತ್ತಂತೆ. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಸಿಕ್ಕಿ ನಾವು ನೋಡಿ. ಅವರು ತೋರ್ಸೋಕ್ಕೆ ಅಂದ್ಬಿಟ್ಟೆ ವೀಡಿಯೋ ಮಾಡ್ಕೊಂಬಂದಿದ್ದಾರೆ ನಮಗೋಸ್ಕರ. ತಂದಿದ್ರೆ ಇನ್ನೂ ಚೆನ್ನಾಗಿರೋದು. ನನ್ನ ಕಂಟೆಂಟು ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ? ನಾನು ಡೈಲಿ ಏನು ಬ್ಲಾಗ್ ಮಾಡ್ತಾಯಿದ್ದೀನಿ ಅದೇ ಬ್ಲಾಗ್ ಮಾಡ್ತಾಯಿರೋದು. ಕೆಲವರೆಲ್ಲ ಕಮೆಂಟ್ ಹೇಳ್ತಾವ್ರೆ ಡೈಲಿ ಬೇರೆ ಬೇರೆ ಬ್ಲಾಗ್ ಮಾಡಿ ಅಂತ. ಡೈಲಿ ಬೇರೆ ಬೇರೆ ಬ್ಲಾಗು ಎಲ್ಲಿ ಟೈಮ್ ಇದೆ, ನಾವು ಬೇರೆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ. ಡೈಲಿ ಏನು ಬ್ಲಾಗ್ ಮಾಡ್ತಾಯಿದ್ದೀನಿ ಅದನ್ನೇ ಮಾಡ್ತಾಯಿದ್ದೀನಿ. Thank you.
కళ్ళల్లోకి కళ్ళే పెట్టి అదోలా చూసావయ్యా, మాటలతోనే మనసుకి మందే పెట్టావయ్యా. కసాదియా ఓయ్ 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 కసాదియా.